ಮಹಾಶಿವಲೀಲಾಮೃತದ ಮೊದಲ ಅಧ್ಯಾಯ ಶಿವರಾತ್ರಿಯ ಮಹಿಮೆ. ಆಚಾರ ವಿಚಾರಗಳಲ್ಲಿ ಶಿವಮಯರಾಗುವ ಶಿವಭಕ್ತರು ತಮ್ಮ ಹೃದಯದಲ್ಲಿ ಪರಶಿವನ ತತ್ವವನ್ನು ನಿಲ್ಲಿಸಿಕೊಂಡು ಆನಂದ ಪಡುವರು. ಪರಮೇಶ್ವರನನ್ನು ಆರಾಧಿಸಲು ಯಾವುದೇ ದಿನವೆಂಬುದಿಲ್ಲ. ಶಿವಭಕ್ತರಿಗೆ ಪ್ರತಿದಿನವೂ ಶುಭ ದಿನ, ಪ್ರತಿ ರಾತ್ರಿಯೂ ಶಿವರಾತ್ರಿಯಾಗಿದೆ. ಶಿವನಾಮ ಸ್ಮರಣೆಗೆ ಸರ್ವಕಾಲವೂ ಸಹ ಶ್ರೇಷ್ಠವಾಗಿರುವುದು. ಜನ್ಮ ಜನ್ಮಾಂತರಗಳ ಪುಣ್ಯದಿಂದಾಗಿ ಶಿವನ ಕರುಣೆಯಿಂದಾಗಿ ಮಾನವರಾಗಿ ಹುಟ್ಟಿ ಬಂದಿರುವವು. ಪರಶಿವನ ತತ್ವವನ್ನು ಸ್ವರೂಪವನ್ನು ತಿಳಿಯಲು ಪ್ರಯತ್ನ ಮಾಡಬೇಕೆಂಬುದು ಹಿರಿಯರ ಅಭಿಪ್ರಾಯವಾಗಿರುವುದು. ಹೀಗೆ ಶಿವನ ಶರಣರಿಗೆ ಎಲ್ಲ ರಾತ್ರಿಗಳು ಸಹ ಶಿವರಾತ್ರಿಗಳೇ ಆಗಿರುವವು. ಆದರೂ ಹಿಂದೂ ತಿಂಗಳಾದ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ತಿಥಿಯನ್ನು ಮಹಾಶಿವರಾತ್ರಿ ಎಂದು ತಿಳಿಯುವುದು. ಆ ದಿನದಲ್ಲಿ ಶಿವಲೋಕದ ಬಾಗಿಲು ಸದಾ ತೆಗೆದಿರುವುದು. ಆ ದಿನದಲ್ಲಿ ಶಿವನಾಮಸ್ಮರಣೆ, ಭಜನೆ, ಕೀರ್ತನೆ, ಆರಾಧನೆಗಳಿಂದ ಸಮಸ್ತ ಪಾಪಗಳು ನಾಶ ಹೊಂದುವವು ಎಂದು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ವಿವರಿಸಿದ್ದಾರೆ. ಶಿವರಾತ್ರಿಯ ದಿನದಲ್ಲಿ ಶುದ್ಧವಾದ ನೀರಿನ ಸ್ನಾನ ಅಥವಾ ನದಿ ಸಮುದ್ರದಲ್ಲಿನ ತೀರ್ಥಸ್ನಾನವು ಅತ್ಯಂತ ಶ್ರೇಷ್ಠವಾಗಿರುವುದು. ಶಿವಪೂಜೆ, ಶಿವನಾಮಸ್ಮರಣೆ, ಶಿವನ ಲೀಲೆಯ ಕೀರ್ತನೆ, ಶಿವನ ಕಥಾಶ್ರವಣ, ಬಿಲ್ವೆಪತ್ರೆ, ಹೂವು, ಹಣ್ಣು, ಅಭಿಷೇಕ ಮುಂತಾದವುಗಳಿಂದ ಲಿಂಗರೂಪಿ ಶಿವನಿಗೆ ಆರಾಧನೆ ನಡೆಸುವುದು ಅತ್ಯಂತ ಮಹತ್ವದ ಸಂಗತಿಯಾಗಿರುವುದು. ಪ್ರತಿಯೊಂದು ಕಾರ್ಯಕ್ಕೂ ಸಹ ನಿರ್ದಿಷ್ಟವಾದ ಫಲವನ್ನು ತಿಳಿಸಲಾಗಿದೆ. ಶಿವನಲ್ಲಿ ಭಕ್ತಿ ಇಟ್ಟು ಕಥಾಶ್ರವಣ ಮಾಡಿದರೆ ಮಹಾಪಾಪಗಳು ನಾಶ ಹೊಂದುವವು. ಶಿವರಾತ್ರಿಯಂದು ಶಿವನಾಮವನ್ನು ಸ್ಮರಿಸುತ್ತಾ ಜಾಗರಣೆ ಮಾಡಿದರೆ 1000 ವರ್ಷಗಳವರೆಗೆ ತಪಸ್ಸು ಮಾಡಿದಂತಾಗುವುದು. ಶಿವನನ್ನು ನಾನಾ ರೀತಿಯಿಂದ ಜಪಿಸಿ ಪೂರ್ಣ ಶುದ್ಧ ನೀರಿನಿಂದ ಅಭಿಷೇಕ ಮಾಡಿ ಶಿವನ ಧ್ಯಾನದಲ್ಲಿದ್ದರೆ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿದರೆ ಗಂಗಾ ಸ್ನಾನವನ್ನು ಮಾಡಿದ ಪುಣ್ಯ ಲಭಿಸುವುದು. ಶಿವನ ನೆನೆದವರಿಗೆ ಸಿಗುವ ಪುಣ್ಯವು ಯಾವುದೇ ಪುಣ್ಯಕ್ಕಿಂತಲೂ ಶ್ರೇಷ್ಠವೆಂದಿದ್ದಾರೆ. ಸ್ಕಂದ ಪುರಾಣದಲ್ಲಿ ಶಿವನನ್ನು ನಾನಾ ಪರಿಯಲ್ಲಿ ಆರಾಧಿಸಿದವರಿಗೆ ಕಾಶಿ ವಿಶ್ವನಾಥನ ದರ್ಶನದ ಫಲವು ಇದ್ದಲ್ಲಿಯೇ ಸಿಗುವುದು. ಅದನ್ನೇ ಶಿವಭಕ್ತರ ಮನೆಯ ವಾರಾಣಸಿ ಎಂದು ಹೇಳಿದ್ದಾರೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ಪರಶಿವನನ್ನು ಭಕ್ತಿಪೂರ್ವಕ ಆರಾಧಿಸುವುದರಿಂದ ಸಕಲ ಇಷ್ಟಾರ್ಥಗಳು ಸಹ ಈಡೇರುವವು. 1000 ನಾಲಿಗೆ ಇರುವ ಆದಿಶೇಷನೂ ಸಹ ಶಿವನ ಭಕ್ತಿಯ ಮಹಿಮೆಯನ್ನು, ಮಹಾಶಿವರಾತ್ರಿಯ ಮಹತ್ವವನ್ನು ವರ್ಣಿಸಲು ಅಸಮರ್ಥನಾಗಿದ್ದಾನೆ. ಬಿಲ್ವೆ ಪತ್ರೆಗಳನ್ನು ತಂದು ಶಿವನಿಗೆ ಅರ್ಪಿಸಿದರೆ ಅರ್ಪಿಸಿದರೆ, ನಾಮಸ್ಮರಣೆ ಮಾಡಿದರೆ ಹಲವು ಜನ್ಮಗಳ ಪಾಪಗಳು ನಾಶ ಹೊಂದುವವು. ಈ ರೀತಿಯಲ್ಲಿ ಭಕ್ತಿ ಮಾರ್ಗದ ಬಗ್ಗೆ ಸೂತಪುರಾಣಿಕ ಮಹರ್ಷಿಗಳ ಎದುರಿಗೆ ತಿಳಿಸಿ ಉಪಕಾರ ಮಾಡಿದ್ದಾರೆ. ಸಾಮಾನ್ಯ ಜನರು ಸಂಸಾರದಲ್ಲಿ ದುಃಖವನ್ನು ಮರೆತು ಶಿವನಲ್ಲಿ ಮನವನ್ನು ಇಡಲು ನಮ್ಮ ಹಿಂದಿನ ಮಹರ್ಷಿಗಳು ಪ್ರೇರಣೆ ನೀಡಿದ್ದಾರೆ. ಜಗತ್ತಿನ ಒಡೆಯನಾದ ಪರಶಿವನ ದರ್ಶನಕ್ಕೆ ಯಾವುದೇ ದಿನವೆಂಬುದಿಲ್ಲ, ಯಾವುದೇ ಭೇದ ಭಾವವಿಲ್ಲ. ದರ್ಶನ ಮಾಡಲು ಬಯಸಿದವರೆಲ್ಲರೂ ಪುಣ್ಯಶಾಲಿಗಳಾಗುವರು. ಶಿವನ ಲೀಲೆಯನ್ನಾಗಲಿ, ಶಿವನ ಕಥೆಯನ್ನಾಗಲಿ, ಶಿವಭಕ್ತರ ಚರಿತ್ರೆಯನ್ನಾಗಲಿ ಓದಿದವರಿಗೂ ಸಹ ಅಪೂರ್ವವಾದ ಪುಣ್ಯವು ಸಿಗುವುದು. ಆದುದರಿಂದಲೇ ಸ್ಕಂದ ಪುರಾಣದಲ್ಲಿ ಶಿವದರ್ಶನವನ್ನು ಪಡೆದಂತಹ ಶಿವಭಕ್ತರಿಗೆ ಶಿವಲೋಕದ ಬಾಗಿಲು ಸದಾ ತೆರೆದಿರುವುದು ಎಂದು ಶಿವಭಕ್ತಿಯ ಮಹಿಮೆಯನ್ನು ವರ್ಣಿಸಿದ್ದಾರೆ. ಪುರಂದರದಾಸರು ಶಿವರಾತ್ರಿಯ ಜಾಗರಣೆಯಿಂದ ಶಿವದರ್ಶನವಾಯಿತೆಂದು ಹಾಡಿ ಹೊಗಳಿದ್ದಾರೆ. ಆತ್ಮವು ಪರಮಾತ್ಮನನ್ನು ಸೇರುವ ಯಾವುದೇ ಕಾರ್ಯಕ್ಕೂ ಎಲ್ಲ ಕಾಲವೂ ಸುಕಾಲವೇ. ಆದರೂ ಗ್ರಹಣ, ಸಂಕ್ರಾಂತಿ, ಹುಣ್ಣಿಮೆ ಮುಂತಾದ ಸರ್ವಕಾಲಗಳು ವಿಶೇಷವಾಗಿರುವವು. ಆತ್ಮಜ್ಞಾನದ ಸಾಧನೆಗೆ ಯೋಗ್ಯ ಕಾಲವೆಂದು ನಮ್ಮ ಪುರಾತನರು ತಿಳಿಸಿದ್ದಾರೆ. ಅದರಂತೆಯೇ ಹಲವು ರೀತಿಯ ಪೂರ್ವಕಾಲಗಳಲ್ಲಿ ಶಿವಭಕ್ತಿ ಭಾವನೆಗಳಿಗೆ ಆದರದ ಸಂಗತಿಗಳಾಗಿವೆ. ಈಶ್ವರನ ನಾಮಸ್ಮರಣೆಯನ್ನು ತಿಳಿದು ಮಾಡಲಿ ಅಥವಾ ತಿಳಿಯದೆ ಮಾಡಿದರೂ ಪುಣ್ಯ ಸಂಗ್ರಹವಾಗುವುದು. ಶಿವನ ಒಲುಮೆಗೆ ಪ್ರಾಪ್ತನಾದ ವ್ಯಕ್ತಿ ತಾನೇ ಶಿವಮಯನಾಗುವನು ಎಂಬುದು ಮಹಾಶಿವರಾತ್ರಿಯ ಕಥೆಯಿಂದ ತಿಳಿದುಬರುವುದು. ಹೀಗೆ ಋಷಿ ಮುನಿಗಳಿಂದ ಹಿಡಿದು ಪಂಡಿತ ಪಾಮರರೆಲ್ಲರೂ ಶಿವರಾತ್ರಿಯನ್ನು ಪುಣ್ಯಕಾಲ, ಮಹಾಭಾಗ್ಯದ ಬಾಗಿಲು, ನೇಮವ್ರತಗಳಿಗೆ ಶ್ರೇಷ್ಠವಾದುದು ಎಂದು ತಿಳಿದು ಆಚರಿಸುವರು. ಉಪವಾಸವಿದ್ದು ನಾಮಸ್ಮರಣೆ, ಭಜನೆ, ಕೀರ್ತನೆ, ಕಥಾಶ್ರವಣ, ಅಭಿಷೇಕ, ತೀರ್ಥಸ್ನಾನ, ನಾನಾ ವಿಧದ ಲಿಂಗಾರ್ಚನೆ ಹೀಗೆ ಶಿವರಾತ್ರಿಯಂದು ಶಿವಭಕ್ತಿಯು ಸುಲಭವೂ ಶ್ರೇಷ್ಠವೂ ಎಂದು ತಿಳಿದು ಶಿವಲೀಲೆ ಎಂಬ ಅಮೃತವನ್ನು ಸವಿಯುವುದು ಮಾನವನಿಗೆ ಅತ್ಯಂತ ಉತ್ತಮವಾದ ಕಾರ್ಯವಾಗಿದೆ ಎಂದು ತಿಳಿದುಬರುವುದು. ಸಕಲ ಜನರ ಹಿತಕ್ಕಾಗಿ ಸೂತರು ಹೇಳಿದ ಈ ಮಹಾಶಿವರಾತ್ರಿಯ ಕತೆ ಹಾಗೂ ಶಿವರಾತ್ರಿಯ ಮಹಿಮೆಯನ್ನು ಜಗತ್ತಿಗೆ ಪ್ರಸಿದ್ಧಪಡಿಸುವರು. ಮಹಾಶಿವರಾತ್ರಿಯ ಮಹತ್ವವನ್ನು ತಿಳಿಸುವ ಪ್ರಮುಖವಾದ ಕತೆ ಸ್ಕಂದ ಪುರಾಣದಲ್ಲಿ ಸಿಗುವುದು. ಬೇಡನೊಬ್ಬನು ತನ್ನ ಅರಿವಿಲ್ಲದೆಯೇ ಶಿವನಾಮ ಸ್ಮರಣೆ ಮಾಡುತ್ತಾ ಪಂಚಮುಖಿಯಾದ ಪರಶಿವನಿಗೆ ಅರಿವಿಲ್ಲದೆಯೇ ಬಿಲ್ವಪತ್ರೆಗಳನ್ನು ಅರ್ಪಿಸಿ ಶಿವಲೋಕವನ್ನು ಸೇರಿದ ಘಟನೆಯು ಶಿವನ ಒಲುಮೆ ಮತ್ತು ಉದಾತ್ತತೆಯನ್ನು, ಭಕ್ತಿ ವಾತ್ಸಲ್ಯವನ್ನು ತಿಳಿಸುವಂತಹ ಕತೆ ಮುಂದೆ ಇರುವುದು. ಮೊದಲ ಮಹಾಶಿವಲೀಲಾಮೃತದ ಮೊದಲ ಅಧ್ಯಾಯವು ಸಮಾಪ್ತವಾಯಿತು.